ಎಲ್ಲರಿಗೂ ನಮಸ್ಕಾರ. Welcome to my channel. So ಇಂದಿನ ತರಗತಿಯಲ್ಲಿ ನಾವು GPSTR ಪರೀಕ್ಷೆಗೆ ಹಾಗೂ TET ಪರೀಕ್ಷೆಗೆ ಕೆಲವೊಂದು ಪ್ರಮುಖವಾದಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ತಿಳ್ಕೊಳ್ತಾ ಹೋಗೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ನಾವು ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ತಿಳ್ಕೊಳ್ತಾ ಹೋಗೋಣ. ಸೊ ಇತಿಹಾಸದ ಪಿತಾಮಹ ಯಾರು? Thucydides, Herodotus, Plato, Aristotle. So ಇತಿಹಾಸದ ಪಿತಾಮಹ ಹೆರೋಡಾಟಸ್. ಸೊ ಎರಡನೇ ಪ್ರಶ್ನೆ, ಮನುಷ್ಯನಿಗೆ ಸ್ಮರಣ ಶಕ್ತಿ ಇದ್ದಂತೆ ಜಗತ್ತಿಗೆ ಇರುವ ಸ್ಮರಣ ಶಕ್ತಿ ಯಾವುದು? ಭೂಗೋಳ, ನಾಗರಿಕತೆ, ಇತಿಹಾಸ, ಸಂಸ್ಕೃತಿ. ಸೊ ಅದು ಸರಿಯಾದ ಉತ್ತರ ಇತಿಹಾಸ. ಮೂರನೇ ಪ್ರಶ್ನೆ, ಒಂದು ಶತಮಾನ ಅಂದರೆ ಎಷ್ಟು ವರ್ಷಗಳು? 50, 75, 100, 1000. ಸೊ ಒಂದು ಶತಮಾನ ಅಂದರೆ 100 ವರ್ಷಗಳು. ಇತಿಹಾಸ ನಿರೂಪಣೆಯಲ್ಲಿ ಬಳಸುವ ಕಾಲಗಣನೆ ಯಾವುದು? ಶಕ ಮತ್ತು ಹಿಜ್ರಿ, ಕ್ರಿಸ್ತಪೂರ್ವ ಮತ್ತು ಕ್ರಿಸ್ತ ಶಕ, ವಿಕ್ರಮ ಶಕ, ಫಸಲಿ ವರ್ಷ. ಸೊ ಕ್ರಿಸ್ತಪೂರ್ವ ಮತ್ತು ಕ್ರಿಸ್ತ ಶಕ. ಲಿಖಿತ ಸಾಹಿತ್ಯವನ್ನ ರಚಿಸುವವರನ್ನ ಏನಂತ ಕರಿತೀವಿ? ಕಲಾವಿದರು, ಕವಿಗಳು, ಬರಹಗಾರರು, ಸಾಹಿತಿಗಳು ಅಥವಾ ಪುರಾತತ್ವ ತಜ್ಞರು. ಸೊ ಅವರನ್ನ ಬರಹಗಾರರು ಅಥವಾ ಸಾಹಿತಿಗಳು ಅಂತ ಕರಿತೀವಿ. ಸೊ ಆರನೇ ಪ್ರಶ್ನೆ, ಹರಪ್ಪ ನಾಗರಿಕತೆ ಯಾವ ಇತಿಹಾಸ ಕಾಲಘಟ್ಟಕ್ಕೆ ಸೇರಿದೆ? ಸೊ ಮಧ್ಯಯುಗ, ಆಧುನಿಕ, ಪ್ರಾಚೀನ, ಪೂರ್ವ ಇತಿಹಾಸ. ಸೊ ಅದು ಯಾವ ಯುಗಕ್ಕೆ ಸೇರಿದೆ? ಸೊ ಅದು ಪ್ರಾಚೀನ ಯುಗಕ್ಕೆ, ಪ್ರಾಚೀನ ಕಾಲಘಟ್ಟಕ್ಕೆ ಸೇರಿದೆ. ಸೊ ಏಳನೇ ಪ್ರಶ್ನೆ, ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ವಿಕಾಸವಾದ ಜೀವಿಗಳು ಯಾವುವು? ಬಹುಕೋಶೀಯ ಜೀವಿಗಳು, ಸಸ್ಯಗಳು, ಪ್ರಾಣಿಗಳು, ಏಕಕೋಶೀಯ ಜೀವಿಗಳು. ಸೊ ಅದು ಯಾವುದಂದ್ರೆ ಏಕಕೋಶೀಯ ಜೀವಿಗಳು. ಎಂಟನೇ ಪ್ರಶ್ನೆ, ಆಧುನಿಕ ಮಾನವರ ದೈಹಿಕ ರಚನೆ ಮೊದಲು ಕಾಣಿಸಿಕೊಂಡ ಸ್ಥಳ ಯಾವುದು? Asia, Europe, Africa, Australia. So ಆಫ್ರಿಕಾದಲ್ಲಿ ಆಧುನಿಕ ಮಾನವರ ದೈಹಿಕ ರಚನೆ ಮೊದಲು ಕಾಣಿಸಿಕೊಂಡ ಸ್ಥಳವಾಗಿದೆ. ಸೊ ಒಂಬತ್ತನೇ ಪ್ರಶ್ನೆ, ಶಿಲಾಯುಗಗಳು ಯಾವ ಇತಿಹಾಸ ಕಾಲಘಟ್ಟಕ್ಕೆ ಸೇರಿವೆ? ಮಧ್ಯಯುಗ, ಪೂರ್ವ ಇತಿಹಾಸ, ಆಧುನಿಕ ಯುಗ. ಸೊ ಅದು ಯಾವ ಕಾಲಘಟ್ಟಕ್ಕೆ ಸೇರಿವೆ ಅಂದರೆ ಪೂರ್ವ ಇತಿಹಾಸಕ್ಕೆ ಸೇರಿವೆ. ಸಾಮಾನ್ಯ ಶಕ ವರ್ಷ ಪ್ರಾರಂಭವಾದದ್ದು ಯಾವ ವರ್ಷದಿಂದ? ಸೊ ಕ್ರಿಸ್ತಪೂರ್ವ 1, ಕ್ರಿಸ್ತ ಶಕ 1, ಕ್ರಿಸ್ತಪೂರ್ವ 100, ಕ್ರಿಸ್ತ ಶಕ 100. ಸೊ ಯಾವುದು ಅಂದರೆ ಕ್ರಿಸ್ತ ಶಕ 1ರಲ್ಲಿ.
ಇತಿಹಾಸ ಅಂದರೆ ರಾಜರ ಕಥೆಗಳು, ಯುದ್ಧಗಳ ಪಟ್ಟಿ, ಗತಕಾಲದ ಘಟನೆಗಳ ವ್ಯವಸ್ಥಿತ ಅಧ್ಯಯನ, ಕೇವಲ ಪುರಾಣಗಳು. ಸೊ ಇತಿಹಾಸ ಅಂದರೆ ಗತಕಾಲದ ಘಟನೆಗಳ ವ್ಯವಸ್ಥಿತವಾದ ಒಂದು ಅಧ್ಯಯನ. ಸೊ 12ನೇ ಪ್ರಶ್ನೆ, ಇತಿಹಾಸವು ಯಾವ ವಿಷಯಗಳ ಬಗ್ಗೆ ಸ್ಪಷ್ಟತೆಯನ್ನು ನೀಡುತ್ತದೆ? ಭೂಗೋಳ, ಮಾನವನ ಜೀವನ ಶೈಲಿ ಮತ್ತು ಸಾಧನೆಗಳು, ಗಣಿತ ಹಾಗೂ ವಿಜ್ಞಾನ. ಸೊ ಯಾವುದರ ಬಗ್ಗೆ ಒಂದು ಸ್ಪಷ್ಟತೆಯನ್ನು ನೀಡುತ್ತದೆ ಅಂದರೆ, ಸೊ ಮಾನವನ ಜೀವನ ಶೈಲಿ ಹಾಗೂ ಸಾಧನೆಗಳ ಬಗ್ಗೆ ಒಂದು ಸ್ಪಷ್ಟತೆಯನ್ನು ಇತಿಹಾಸ ನೀಡುತ್ತೆ. 13ನೇ ಪ್ರಶ್ನೆ, ಇತಿಹಾಸವನ್ನು ಹೇಗೆ ರಚಿಸಬೇಕೆಂದು ಮೊದಲು ತೋರಿಸಿದವರು Megasthenes, Herodotus, Kautilya, Pliny. So Herodotus. ಇತಿಹಾಸ ರಚನೆಗೆ ನೆರವಾಗುವ ಮೂಲ ಸಾಮಗ್ರಿಗಳನ್ನು ಏನೆಂದು ಕರೆಯುತ್ತಾರೆ? ಸೊ ದಾಖಲೆಗಳು, ಮೂಲಗಳು, ಆಧಾರಗಳು, ಅದೇ ರೀತಿ ಪಠ್ಯಗಳು. ಸೊ ಅವನ್ನು ಏನಂತ ಕರಿತೀವಿ ನಾವು? ಅದನ್ನು ಆಧಾರಗಳು ಅಂತ ಕರಿತೀವಿ. ಜನಪದ ಗೀತೆ, ಕತೆ, ಲಾವಣಿ, ಐತಿಹ್ಯ ಸೇರಿರುವ ಸಾಹಿತ್ಯ ಯಾವುದು? ಸೊ ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ, ಧಾರ್ಮಿಕ ಸಾಹಿತ್ಯ, ಶಾಸನ ಸಾಹಿತ್ಯ. ಸೊ ಅದು ಯಾವುದಂದ್ರೆ ಮೌಖಿಕ ಸಾಹಿತ್ಯ. ಭೂಮಿಯನ್ನು ಅಗೆದು ಹೂತು ಹೋಗಿರುವ ವಸ್ತುಗಳನ್ನು ಹೊರತೆಗೆಯುವ ಪ್ರಕ್ರಿಯೆ ಯಾವುದು? ಶೋಧನೆ, ಉತ್ಖನನ, ಸಂಗ್ರಹ, ಸಂಶೋಧನೆ. ಸೊ ಅದನ್ನು ನಾವು ಉತ್ಖನನ ಅಂತ ಕರಿತೀವಿ. ಸೊ ಮಾನವರ ವಿಕಾಸ ಸುಮಾರು ಎಷ್ಟು ವರ್ಷಗಳ ಹಿಂದೆ ಆಯಿತು? ಸೊ 10,000, 5,000, 2 ಲಕ್ಷ, 10 ಲಕ್ಷ. ಸೊ ಅವನ ವಿಕಾಸ ಆಗಿದ್ದು 2,00,000 ವರ್ಷಗಳ ಹಿಂದೆ. 18ನೇ ಪ್ರಶ್ನೆ, ಅಕ್ಷರದ ಪರಿಚಯವೇ ಇಲ್ಲದ ಇತಿಹಾಸ ಕಾಲಘಟ್ಟ ಯಾವುದು? ಪ್ರಾಚೀನ ಯುಗ, ಮಧ್ಯಯುಗ, ಪೂರ್ವ ಇತಿಹಾಸ, ಆಧುನಿಕ ಯುಗ. ಸೊ ಅದು ಪೂರ್ವ ಇತಿಹಾಸ ಕಾಲಘಟ್ಟದಲ್ಲಿ ಅಕ್ಷರವೇ ಪರಿಚಯವಿರಲಿಲ್ಲ. 19ನೇದು, ಪುರಾತತ್ವ ಆಧಾರಗಳು ಎಂದರೆ ಯಾವುವು? ಸಾಹಿತ್ಯ, ಶಾಸನ, ನಾಣ್ಯ, ಅವಶೇಷಗಳು, ಪತ್ರಿಕೆಗಳು, ದಾಖಲೆಗಳು. ಸೊ ಯಾವುವು ಅಂದರೆ ಶಾಸನ, ನಾಣ್ಯ ಮತ್ತು ಅವಶೇಷಗಳನ್ನು ನಾವು ಪುರಾತತ್ವ ಆಧಾರಗಳು ಅಂತ ಕರಿತೀವಿ. 20ನೇ ಪ್ರಶ್ನೆ, ಲೋಹಗಳ ಬಳಕೆ ಆರಂಭವಾದ ಕಾಲ ಯಾವುದು? ಸೊ ಶಿಲಾಯುಗ, ಪ್ಯಾಲಿಯೋಲಿಥಿಕ್ ಯುಗ, ನವಶಿಲಾಯುಗದ ನಂತರ, ಮಧ್ಯಯುಗದ ನಂತರ. ಸೊ ಈ ಲೋಹಗಳ ಬಳಕೆ ಯಾವ ಕಾಲಘಟ್ಟದಲ್ಲಿ ಪ್ರಾರಂಭವಾಯಿತು?
ನವಶಿಲಾಯುಗದ ನಂತರ ಈ ಲೋಹಗಳನ್ನು ಬಳಕೆ ಮಾಡೋದಕ್ಕೆ ಪ್ರಾರಂಭ ಮಾಡಲಾಯಿತು. ಪುರಾತತ್ವ ಆಧಾರಗಳಿಗೆ ಸರಿಯಾದ ಆಯ್ಕೆ ಯಾವುದು? ಇಸವಿಗಳು, ಶಾಸನಗಳು, ಹಳೆಯ ಶಿಲಾಯುಗ, ಸಂಗನ ಕಲ್ಲು. ಸೊ ಪುರಾತತ್ವ ಆಧಾರಗಳಿಗೆ ಸರಿಯಾದ ಆಯ್ಕೆ ಅಂದರೆ ಶಾಸನಗಳು. 22ನೇದು, 21ನೇ ಶತಮಾನದ ಯಾವ ಅವಧಿಯನ್ನು ಸೂಚಿಸುತ್ತದೆ? ಸಾಮಾನ್ಯ ಶಕ 1901 2000, ಸಾಮಾನ್ಯ ಶಕ 2001 2100, ಕ್ರಿಸ್ತ ಶಕ 1800 ಮತ್ತು 1900, ಇಸ್ವಿಗಳು. ಸೊ ಯಾವುದನ್ನು ಈ 21ನೇ ಶತಮಾನ ಸೂಚಿಸುತ್ತೆ? ಸಾಮಾನ್ಯ ಶಕ 2001ರಿಂದ 2100. ಕಾಲಕ್ರಮ ಕ್ರೊನಾಲಜಿ ಎಂದರೆ ಯಾವುದು? ಶಾಸನಗಳು, ಇಸ್ವಿಗಳು, ಸಂಗನಕಲ್ಲು, ಹಳೆಯ ಶಿಲಾಯುಗ. ಸೊ ಯಾವುದು ಅಂದರೆ ಇಸವಿಗಳು. ಬೆಂಕಿಯ ಪರಿಚಯ ಯಾವ ಯುಗಕ್ಕೆ ಸೇರಿದೆ? ನವಶಿಲಾಯುಗ, ಮಧ್ಯಶಿಲಾಯುಗ, ಹಳೆ ಶಿಲಾಯುಗ, ಲೋಹ ಯುಗ. ಯಾವ ಶಿಲಾಯುಗದಲ್ಲಿ ಬೆಂಕಿಯ ಪರಿಚಯವಾಯಿತು? ಸೊ ಯಾವಾಗ ಬೆಂಕಿಯ ಪರಿಚಯವಾಯಿತು ಅಂದರೆ ಹಳೆ ಶಿಲಾಯುಗದಲ್ಲಿ ಬೆಂಕಿಯ ಪರಿಚಯವಾಯಿತು. ಸೊ ಅದೇ ರೀತಿ 25ನೇ ಪ್ರಶ್ನೆ, ಆಯುಧ ಉತ್ಪಾದನಾ ನೆಲೆಯಾಗಿ ಪ್ರಸಿದ್ಧವಾದ ಸ್ಥಳ ಯಾವುದು? ಹಂಪಿ, ಮೆಹೆಂಜೋದಾರೋ, ಬಳ್ಳಾರಿ ಸಮೀಪದ ಸಂಗನಕಲ್ಲು, ಲೋಥಲ್. ಸೊ ಅದು ಬಳ್ಳಾರಿ ಸಮೀಪದ ಸಂಗನಕಲ್ಲು. ಮಧ್ಯ ಶಿಲಾಯುಗವನ್ನು ಸೂಕ್ಷ್ಮ ಶಿಲಾಯುಗ ಅಂತ ಕರಿತೀವಿ. ಹಳೆ ಶಿಲಾಯುಗವನ್ನು ಏನಂತ ಕರಿತೀವಿ? ಕೃಷಿಕರು, ಅಲೆಮಾರಿಗಳು, ಭಾರಿ ಶಿಲಾಯುಗ, ಲೋಹ ಯುಗ ಅಂತ ಏನು ಕರಿತೀವಿ ಅದನ್ನು ಭಾರಿ ಶಿಲಾಯುಗ ಅಂತ ನಾವು ಕರಿತೀವಿ. ಸೊ ಹಳೆ ಶಿಲಾಯುಗದಲ್ಲಿ ಅಲೆಮಾರಿಗಳಾಗಿದ್ದರು, ಮಧ್ಯ ಶಿಲಾಯುಗದಲ್ಲಿ ಏನಾಗಿದ್ರು ಅವರು? ಸೊ ಕೃಷಿಕರು, ನೆಲೆಸಿದ ಜೀವನ, ಅರೆ ನೆಲೆಸಿದ ಜೀವನ, ನಗರ ಜೀವನ. ಸೊ ಆ ಒಂದು ಸಮಯದಲ್ಲಿ ಅರೆ ನೆಲೆಸಿದ ಜೀವನವಾಗಿತ್ತು. 28ನೇ ಪ್ರಶ್ನೆ, ಜನಪದ ಗೀತೆ ಸಾಹಿತ್ಯ ಆಧಾರಗಳಿಗೆ ಸೇರಿರುತ್ತೆ. ಸ್ಮಾರಕಗಳು, ಮೌಖಿಕ ಸಾಹಿತ್ಯ, ಪುರಾತತ್ವ ಆಧಾರಗಳು, ಲಿಖಿತ ಸಾಹಿತ್ಯ, ಧಾರ್ಮಿಕ ಸಾಹಿತ್ಯ. ಸೊ ಯಾವುದು? ಅದು ಪುರಾತತ್ವ ಆಧಾರಗಳು ಆಗಿರುತ್ತೆ ಸ್ಮಾರಕಗಳು. ಸೊ 29ನೇ ಪ್ರಶ್ನೆ, ಅತ್ಯಂತ ಗಡುಸಾದ ಲೋಹ ಕಬ್ಬಿಣ ಆಗಿರುತ್ತೆ. ಗಡುಸಾದ ಮಿಶ್ರ ಲೋಹ ಯಾವುದು? ತಾಮ್ರ, ಕಂಚು, ಬೆಳ್ಳಿ, ಚಿನ್ನ. ಸೊ ಕಂಚು ಅತ್ಯಂತ ಗಡುಸಾದ ಮಿಶ್ರ ಲೋಹವಾಗಿದೆ. ಇಂಥ ಬಹು ಇನ್ನಷ್ಟು GPSTR content ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.